ಹಾಯ್ ಎಲ್ಲರಿಗೂ ನಮಸ್ಕಾರ. ನಿಮ್ಮ ಕನ್ನಡ ಕೃಷಿ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ಹದಿನಾರು ಗುರುವಾರ. ಇಂದಿನ ಹೊಸ ಶುಂಠಿ ರೇಟ್ ಏನಿದೆ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಏನಾದರೂ ಡೌಟ್ಸ್ ಇತ್ತು ಅಂತಂದರೆ ಕಮೆಂಟ್ ಮಾಡಿ ಕೇಳಿ. ಜೊತೆಗೆ ನಿಮ್ಮ ಊರು ಅಥವಾ ನಿಮ್ಮ ಜಿಲ್ಲೆಯಲ್ಲಿ ಇಂದಿನ ರೇಟ್ ಏನಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಈಗ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಕೊನೆವರೆಗೂ ನೋಡಿ. ಇವತ್ತು ಎಲ್ಲ ಕಡೆ ಏನು ರೇಟ್ ನಡೀತಿದೆ ಅಂತ ತಿಳಿಸ್ಕೊಡ್ತೀನಿ. ಮೊದಲಿಗೆ ನಮ್ಮ ಹಾಸನದಲ್ಲಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗ್ ಶುಂಠಿಗೆ ಹೊಸ ಶುಂಠಿ ಎರಡು ಸಾವಿರದ ಒಂಬೈನೂರಿಂದ ಮೂರು ಸಾವಿರ ರೂಪಾಯಿ ತನಕನೂ ರೇಟ್ ಇದೆ ಇವತ್ತು. ಹಾಗೆ ವಾಷಿಂಗ್ ಪ್ಲಸ್ ಬೆಸ್ಟ್ ಕ್ವಾಲಿಟಿ ಶುಂಠಿಗೆ ಮೂರು ಸಾವಿರದ ನೂರಿಂದ ಮೂರು ಸಾವಿರದ ಇನ್ನೂರು ರೂಪಾಯಿ ತನಕನೂ ರೇಟ್ ಇದೆ ನಮ್ಮ ಹಾಸನ ಜಿಲ್ಲೆಯಲ್ಲಿ. ನೆಕ್ಸ್ಟು ಮೈಸೂರಲ್ಲಿ ಇವತ್ತು ಹೊಸ ಶುಂಠಿಗೆ ಏನು ರೇಟ್ ಇದೆ ಅಂತ ನೋಡೋದಾದರೆ ಪ್ರತಿ ಅರವತ್ತು ಕೆ ಜಿ ಬ್ಯಾಗ್ ಶುಂಠಿಗೆ ಎರಡು ಸಾವಿರದ ಎಂಟುನೂರಿಂದ ಮೂರು ಸಾವಿರ ರೂಪಾಯಿ ತನಕನೂ ರೇಟ್ ಇದೆ. ವಾಷಿಂಗ್ ಶುಂಠಿಗೆ ಮೂರು ಸಾವಿರದ ನೂರು ರೂಪಾಯಿವರೆಗೂ ರೇಟ್ ಇದೆ ಇವತ್ತು ಹೊಸ ಶುಂಠಿಗೆ ಇವತ್ತು. ಸೊ ನೆಕ್ಸ್ಟ್ ಬೆಂಗಳೂರಲ್ಲಿ ಇವತ್ತಿನ ಹೊಸ ಶುಂಠಿ ರೇಟ್ ಏನಿದೆ ಅಂತ ನೋಡೋದಾದರೆ ಪ್ರತಿ ಅರವತ್ತು ಕೆ ಜಿ ಬ್ಯಾಗ್ ಹೊಸ ಶುಂಠಿಗೆ ಎರಡು ಸಾವಿರದ ಎಂಟುನೂರಿಂದ ಮೂರು ಸಾವಿರ ರೂಪಾಯಿ ತನಕನೂ ರೇಟ್ ಇದೆ. ಶುಂಠಿಯಲ್ಲಿ ಒಳ್ಳೆ ಕ್ವಾಲಿಟಿ ಇತ್ತು ಅಂತ ಅಂದರೆ ಮೂರು ಸಾವಿರ ಮೂರು ಸಾವಿರದ ನೂರು ಮತ್ತು ಮೂರು ಸಾವಿರದ ಇನ್ನೂರು ರೂಪಾಯಿ ತನಕನೂ ರೇಟ್ ಇದೆ ಅಂತಲೇ ಹೇಳ್ಬೋದು ಬೆಂಗ್ಳೂ ಬೆಂಗಳೂರಲ್ಲಿ. ನೆಕ್ಸ್ಟು ಬೇಲೂರಲ್ಲಿ ನೋಡೋದಾದರೆ ಪ್ರತಿ ಅರವತ್ತು ಕೆ ಜಿ ಬ್ಯಾಗ್ ಹೊಸ ಶುಂಠಿಗೆ ಎರಡು ಸಾವಿರದ ಎಂಟುನೂರಿಂದ ಎರಡು ಸಾವಿರದ ಒಂಬೈನೂರು ಹಾಗೆ ಮೂರು ಸಾವಿರ ರೂಪಾಯಿ ತನಕನೂ ರೇಟ್ ಇದೆ ಇವತ್ತು. ಹಾಗೆ ಒಳ್ಳೆ ಕ್ವಾಲಿಟಿಗೆ ಮೂರು ಸಾವಿರದ ನೂರು ರೂಪಾಯಿವರೆಗೂ ರೇಟ್ ಇದೆ. ನೆಕ್ಸ್ಟು ಹುಣಸೂರಲ್ಲಿ ಪ್ರತಿ ಅರವತ್ತು ಕೆ ಜಿ ಹೊಸ ಶುಂಠಿಗೆ ಎರಡು ಸಾವಿರದ ಐನೂರಿಂದ ಎರಡು ಸಾವಿರದ ಒಂಬೈನೂರು ರೂಪಾಯಿ ತನಕನೂ ರೇಟ್ ಇದೆ. ನೆಕ್ಸ್ಟು ಕೋಲಾರಲ್ಲಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗ್ ಹೊಸ ಶುಂಠಿಗೆ ಎರಡು ಸಾವಿರದ ನಾನ್ನೂರಿಂದ ಎರಡು ಸಾವಿರದ ಏಳ್ನೂರು ರೂಪಾಯಿ ತನಕನೂ ರೇಟ್ ಇದೆ. ನೆಕ್ಸ್ಟು ಶಿವಮೊಗ್ಗದಲ್ಲಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗ್ ಹೊಸ ಶುಂಠಿಗೆ ಎರಡು ಸಾವಿರದ ಆರುನೂರಿಂದ ಎರಡು ಸಾವಿರದ ಒಂಬೈನೂರು ರೂಪಾಯಿ ತನಕನೂ ರೇಟ್ ಇದೆ. ಹಾಗೆ ವಾಷಿಂಗ್ ಮತ್ತು ಬೆಸ್ಟ್ ಕ್ವಾಲಿಟಿ ಶುಂಠಿಗೆ ಮೂರು ಸಾವಿರದಿಂದ ಮೂರು ಸಾವಿರದ ನೂರು ರೂಪಾಯಿ ತನಕನೂ ಇವತ್ತು ರೇಟ್ ಇದೆ ಅಂತಲೇ ಹೇಳ್ಬೋದು ಶಿವಮೊಗ್ಗದಲ್ಲಿ. ಸೊ ಇದಿಷ್ಟು ಇವತ್ತಿನ ಒಂದು ಹೊಸ ಶುಂಠಿ ರೇಟು. ಇದೇ ರೇಟ್ ಇರೋದು, ಇದರಲ್ಲಿ ಯಾವುದೇ ರೀತಿ ಬದಲಾವಣೆ ಇಲ್ಲ. ಅಕಸ್ಮಾತ್ ಬದಲಾವಣೆ ಇತ್ತು ಅಂತ ಅಂದರೆ ಜಿಲ್ಲೆ ಅಥವಾ ತಾಲೂಕುಗಳಲ್ಲಿ ನೂರರಿಂದ ಇನ್ನೂರು ರೂಪಾಯಿ ಹೆಚ್ಚು ಕಡಿಮೆ ಇರುತ್ತೆ. ಹಾಗೆ ಓವರಾಲ್ ಇವತ್ತಿನ ಶುಂಠಿ ರೇಟ್ ಎಲ್ಲ ಕಡೆಯೂ ನಿನ್ನೆಗಿಂತ ನೂರರಿಂದ ಇನ್ನೂರು ರೂಪಾಯಿ ಜಾಸ್ತಿ ಆಗಿದೆ. ಅಂದರೆ ಎರಡು ಸಾವಿರದ ಒಂಬೈನೂರು ಮತ್ತು ಮೂರು ಸಾವಿರ ರೂಪಾಯಿ ನಡೀತಾ ಇದೆ ಇವತ್ತು ಹೊಸ ಶುಂಠಿಗೆ. ಇದೇ ಇವತ್ತಿನ ರೇಟ್. ಹಾಗೆ ನಿಮಗೆ ಯಾವ ಜಿಲ್ಲೆಯ ಶುಂಠಿ ರೇಟ್ ಬೇಕು ಅಂತ ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗೆ ಹೊಸ ಶುಂಠಿ ಮತ್ತು ಹಳೆ ಶುಂಠಿಗೆ ಎರಡಕ್ಕೂ ಒಳ್ಳೆ ರೇಟ್ ಇದೆ.
ಶುಂಠಿಯ ಮಾರ್ಕೆಟ್ಗಳಲ್ಲಿ ಪೂರೈಕೆ ಹೆಚ್ಚಾಗಿರೋದ್ರಿಂದ ತಾತ್ಕಾಲಿಕವಾಗಿ ಒಂದು ಹೊಸ ಶುಂಠಿಗೆ ರೇಟ್ ಕಡಿಮೆ ಆಗಿತ್ತು. ಸ್ವಲ್ಪ ದಿನ ಕಾದು ನಿಮ್ಮ ಶುಂಠಿಯನ್ನು ಮಾರಾಟ ಮಾಡಿ. ಯಾಕೆ ಅಂತಂದರೆ ಇವಾಗ ಪೂರೈಕೆ ಜಾಸ್ತಿ ಆಗಿರೋದ್ರಿಂದ ಇವಾಗಲೇ ನೀವು ಶುಂಠಿ ಕೊಡೋದ್ರಿಂದ ನಿಮಗೆ ಕಡಿಮೆ ರೇಟ್ಗೆ ಸಿಗ್ಬೋದು. ಸೊ ಹಾಗಾಗಿ ಸ್ವಲ್ಪ ದಿನ ಕಾದು ನಿಮ್ಮ ಶುಂಠಿಯನ್ನು ಮಾರಾಟ ಮಾಡಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋನ ನಿಮ್ಮ ರೈತ ಫ್ರೆಂಡ್ಗೆ ಅಥವಾ ಶುಂಠಿ ಬೆಳೆಗಾರರಿಗೆ ಆದಷ್ಟು ಶೇರ್ ಮಾಡಿ. Thank you.